ಸಿನಿಮಾ ನಟರು ಕಿರಿಕ್ ಮಾಡ್ಕೊಳ್ಳೋದು, ಜೈಲಿಗೆ ಹೋಗೋದು ಮಾಮೂಲಿಯಾಗಿದೆ. ಈ ಪೈಕಿ ಇನ್ನು ಕೆಲವು ನಟರು ದೊಡ್ಡ ದೊಡ್ಡ ಕೇಸ್ನಲ್ಲಿ ಅರೆಸ್ಟ್ ಆಗಿ ಜೈಲು ಸೇರಿ ಭಾರಿ ಸಂಚಲನ ಸೃಷ್ಟಿ ಮಾಡ್ತಿದ್ದಾರೆ. ಸಿನಿಮಾ ಅಭಿಮಾನಿಗಳು ಕೂಡ ಈ ರೀತಿಯಾಗಿ ನಟ ನಟಿಯರು ಜೈಲಿಗೆ ಹೋಗ್ತಿರುವ ಪ್ರಕರಣಗಳನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಕನ್ನಡ ಸಿನಿಮಾ ರಂಗದಲ್ಲಿ ಕೂಡ ಸಾಲು ಸಾಲು ನಟ ನಟಿಯರು ಜೈಲಿಗೆ ಹೋಗ್ತಿದ್ದಾರೆ. ಇಂಥ ಸಮಯದಲ್ಲೇ ರೇಣುಕಾಸ್ವಾಮಿಯ ಭೀಕರ ಕೊಲೆ ಕೇಸ್ ಭಾರಿ ಸಂಚಲನ ಸೃಷ್ಟಿ ಮಾಡಿತ್ತು. ಕನ್ನಡ ಸಿನಿಮಾ ರಂಗ, ಅದರಲ್ಲೂ ದಕ್ಷಿಣ ಭಾರತದ ಸಿನಿಮಾ ರಂಗದ ಬಗ್ಗೆ ಇಡೀ ಇಂಡಿಯಾ ಪೂರ್ತಿ ಹವಾ ಇದೆ. Bollywood ಅಂದ್ರೆ ಹಿಂದಿ ಸಿನಿಮಾ ರಂಗ ಮಕಾಡೆ ಮಲಗಿ ಸಾಲು ಸಾಲು ಸಿನಿಮಾಗಳು ಹೀನಾಯವಾಗಿ ಸೋತು ತೊಪ್ಪೆದ್ದು ಹೋಗ್ತಾ ಇರುವ ಸಮಯದಲ್ಲೇ ದಕ್ಷಿಣ ಭಾರತದ ಸಿನಿಮಾಗಳು, ಅದರಲ್ಲೂ ಕನ್ನಡ ಸಿನಿಮಾಗಳು ಹಿಂದಿ ಪ್ರೇಕ್ಷಕರಿಗೆ ಸಖತ್ ಇಷ್ಟ ಆಗ್ತಿವೆ. ಹೀಗೆಲ್ಲ ದಕ್ಷಿಣ ಭಾರತದ ಸಿನಿಮಾ ರಂಗ ದೊಡ್ಡ ಹೆಸರು ಮಾಡುವ ಈ ಸಮಯದಲ್ಲೇ ಸಿನಿಮಾ ನಟ ನಟಿಯರು ಜೈಲಿಗೆ ಹೋಗ್ತಿದ್ದು, ನಟ ದರ್ಶನ್ ದಿಢೀರ್ ಅರೆಸ್ಟ್ ಆಗಿ ಅಭಿಮಾನಿಗಳಿಂದ ಭುಗಿಲೆದ್ದ ಆಕ್ರೋಶವೇ ಕಾರಣ. ನಟ ದರ್ಶನ್ ದಿಢೀರ್ ಅರೆಸ್ಟ್. ಸಿನಿಮಾ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟರ ಬಗ್ಗೆ ಭಾರಿ ಅಭಿಮಾನ ಇಟ್ಕೊಂಡು ತಮ್ಮ ನೆಚ್ಚಿನ ನಟರು ಹಾಗೂ ನಟಿಯರಿಗೆ ಜೀವ ಕೂಡ ಕೊಡ್ತೀವಿ ಅಂತಾರೆ. ಹೀಗಾಗಿ ಸಿನಿಮಾ ನಟರು ಹಾಗೂ ನಟಿಯರು ತಪ್ಪು ಮಾಡಿದ ಸಮಯದಲ್ಲಿ ಅಭಿಮಾನಿಗಳು ಕೂಡ ಬೆನ್ನಿಗೆ ನಿಲ್ತಾರೆ. ಹೀಗಿದ್ದಾಗಲೇ ನಟ ದರ್ಶನ್ ದಿಢೀರ್ ಅರೆಸ್ಟ್ ಆಗಿ ಅಭಿಮಾನಿಗಳಿಂದ ಭುಗಿಲೆದ್ದ ಆಕ್ರೋಶ. ಅಂದಹಾಗೆ ಹೈಕೋರ್ಟ್ ನ್ಯಾಯಾಧೀಶರ ಮಗ ತನ್ನ ಹೆಂಡತಿ ಜೊತೆಗೆ ಕಾರಲ್ಲಿ ಅಂಗಡಿಗೆ ಬಂದಿದ್ದ ಸಮಯದಲ್ಲಿ ನಟ ದರ್ಶನ್ ಅವರ ಮನೆ ಮುಂದೆ ಕಾರನ್ನ ನಿಲ್ಲಿಸಲಾಗಿತ್ತು ಅಂತ ಆರೋಪ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಗಲಾಟೆ ನಡೆದಿರುವ ಕಾರಣಕ್ಕೆ ಇದೀಗ ಚೆನ್ನೈನಲ್ಲಿ ಕಾರು ಪಾರ್ಕಿಂಗ್ ವಿಚಾರದಲ್ಲಿ ದೊಡ್ಡ ಗಲಾಟೆ ನಡೆದಿದ್ದು, ಚೆನ್ನೈನ ಪೊಲೀಸರು ತಮಿಳು ನಟ ದರ್ಶನ್ ಮತ್ತು ಅವರ ಸಹೋದರರನ್ನ ಬಂಧಿಸಿದ್ದಾರೆ. ಬಿಗ್ ಬಾಸ್ ಸೆಲೆಬ್ರಿಟಿ ಆಗಿರುವ ತಮಿಳು ನಟ ದರ್ಶನ್ ಮನೆ ಚೆನ್ನೈನ ಮುಖರ್ಜಿ ಪ್ರದೇಶದಲ್ಲಿದೆ. ಈಗ ಸಣ್ಣ ವಿಚಾರಕ್ಕೆ ನಟ ದರ್ಶನ್ ದೊಡ್ಡ ಸಮಸ್ಯೆ ಎದುರಿಸುವಂತಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.